ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು medical shop business ಹೇಗೆ ಮಾಡೋದು, ಎಷ್ಟು ನಿಮಗೆ ದುಡ್ಡು ಅವಶ್ಯಕತೆ ಇರುತ್ತೆ, ಏನೇನು ನಿಮಗೆ ಅಂದರೆ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಲೈಸೆನ್ಸ್ ಏನು, ರಿಜಿಸ್ಟ್ರೇಷನ್ ಏನು ಮಾಡಿಸ್ಬೇಕು, ರಿಟೇಲರ್ medical shop ಆದರೆ ಏನೇನು ಇಟ್ಕೋಬೇಕಾಗುತ್ತೆ, ಎಲ್ಲ ಏನೇನು ಸೆಕ್ಷನ್ ಇಟ್ಕೋಬೇಕಾಗುತ್ತೆ, ಒಳಗೆ ನಿಮಗೆ ಏನೇನು ಫ್ರಿಜ್ಜು, AC ಏನೇನು ಬೇಕಾಗುತ್ತೆ ಎಲ್ಲ ಮಾಹಿತಿ ವಿಡಿಯೋಲಿ ಕೊಡ್ತೀನಿ. ವಿಡಿಯೋ ಸಂಪೂರ್ಣ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಒಂದು ಮಟ್ಟಕ್ಕೆ ನಿಮಗೆ ಒಂದು ಬೇಸಿಕ್ ನಾಲೆಡ್ಜ್ ಅಂತೂ ಸಿಕ್ಕೇ ಸಿಗುತ್ತೆ. medical shop ನೀವು ಓಪನ್ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಕಿರಾಣಿ ಶಾಪು, medical shop, ದಿನಸಿ ಅಂಗಡಿ ಅಥವಾ ಏನಾದ್ರು ಈ ಹಾರ್ಡ್ವೇರ್ ಶಾಪ್ಗಳು ಓಪನ್ ಮಾಡಬೇಕು ಅಂತ ಕೂಡ ನಾನು ವಿಡಿಯೋಗಳಾಗ್ತಿರ್ತೆ. ಅದನ್ನು ಮಿಸ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿ ವಿಡಿಯೋನ ಸಂಪೂರ್ಣ ನೋಡಿ, ನಿಮ್ಗೆ ಕರೆಕ್ಟಾಗಿರೋ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನಾವಾಗ ಹೇಳ್ದಂಗೆ medical shop business start ಮಾಡಬೇಕು ಅಂದರೆ ಡಿ ಫಾರ್ಮಾ, ಎಂ ಫಾರ್ಮಾ ಅಥವಾ ಬಿ ಫಾರ್ಮಾ ಓದಿರೋರು ಮಾತ್ರ ಸ್ಟಾರ್ಟ್ ಮಾಡ್ಬೋದು. ಅಥವಾ ನೀವೇಂದ್ರೆ ಓದಿಲ್ಲ ಅಂದರೆ ಕೂಡ ಸ್ಟಾರ್ಟ್ ಮಾಡ್ಬೋದು. ಹೇಗೆ ಅಂದರೆ ಈ ಥರ D pharma, M pharma, B pharma ಓದಿರೋನ ನೀವು ಕೆಲಸಕ್ಕೆ ಇಟ್ಕೊಂಡ್ರೆ ಕೂಡ ಅವ್ರ ಮುಖೇನ ನೀವು ಇದನ್ನ ಸ್ಟಾರ್ಟ್ ಕೂಡ ಮಾಡ್ಬೋದು, ಬಿಸ್ನೆಸ್ನ ಆರಂಭಿಸ್ಬೋದು. ಲೈಸೆನ್ಸು ಮತ್ತು ರಿಜಿಸ್ಟ್ರೇಷನ್ ಏನು ಬೇಕಾಗುತ್ತೆ ಅಂದರೆ GST ಬೇಕಾಗುತ್ತೆ. GST ಎಲ್ಲ ಅಂಗಡಿಗಳಿಗೂ ಬೇಕೇ ಬೇಕಾಗುತ್ತೆ. ಯಾವುದೇ ಶಾಪ್ ಓಪನ್ ಮಾಡಿದ್ರು GST ಬೇಕಾಗುತ್ತೆ. ಡ್ರಗ್ ಲೈಸೆನ್ಸ್ ಬೇಕಾಗುತ್ತೆ, ಡ್ರಗ್ಸ್ನ ಇದು ಸೆಲ್ ಮಾಡೋಕ್ಕೆ ಯಾವುದೇ ಮೆಡಿಕಲ್ ರಿಲೇಟೆಡ್ ಲೈಸೆನ್ಸ್ ಇದು. ಶಾಪ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ, ಬಿಸ್ನೆಸ್ ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ. ಇದೆಲ್ಲ ರಿಜಿಸ್ಟ್ರೇಷನ್ ಲೈಸೆನ್ಸ್ಗಳು ಬೇಕೇ ಬೇಕು, ಇಲ್ಲಾಂದ್ರೆ ನೀವು ಶಾಪ್ನ ಓಪನ್ ಮಾಡ್ಲಿಕ್ಕೆ ಆಗಲ್ಲ. ರಿಟೇಲರ್ medical shop ಆದರೆ ನಿಮಗೆ ಒಂದು ರಿಟೇಲರ್ನ ಶಾಪ್ನ ಇಟ್ಕೋತೀರ ಅಂದರೆ ರಿಫ್ರಿಜಿರೇಟರ್ ಬೇಕು, ಫ್ರಿಜ್ ಬೇಕು. ಒಂದೊಂದು ಮೆಡಿಸಿನ್ನ ಫ್ರಿಜ್ಜಲ್ಲಿ ಮಾತ್ರ ಇಡೋಕ್ಕಾಗುತ್ತೆ. ಅದೇ ರೀತಿ AC ಇದ್ದರೆ ಉತ್ತಮ. AC ಇದ್ದರೆ ನಿಮಗೆ ಶೆಲ್ಫ್ ಲೈಫ್ ಕೂಡ ಚೆನ್ನಾಗಿರುತ್ತೆ. ಯಾವುದೇ ರೀತಿ ನಿಮಗೆ ಮೆಡಿಸಿನ್ಸಲ್ಲಿ ಕೂಡ ತೊಂದರೆ ಆಗಲ್ಲ. ಜಾಸ್ತಿ ನಿಮಗೆ ಕರೆಕ್ಟಾಗಿರೋ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಆಗುತ್ತೆ. ಎಕ್ಸ್ಪೈರಿ ಸೆಕ್ಷನ್ ಒಂದು ಇಟ್ಕೊಳ್ಳೇಬೇಕಾಗುತ್ತೆ. ಏನಂದರೆ ಎಲ್ಲ ಸೆಕ್ಷನ್ ನೀವು ಮಾಡಿರ್ತೀರ, ಒಂದು ಸೆಕ್ಷನ್ ಎಲ್ಲ ಮಾಡಿದ್ಮೇಲೆ ಒಂದು ಎಕ್ಸ್ಪೈರ್ ಆಗಿರೋ ಪ್ರಾಡಕ್ಟ್ಸು, ಎಕ್ಸ್ಪೈರ್ ಆಗಿರೋ ಮೆಡಿಸಿನ್ಸ್ನ ಸಪ್ರೇಟ್ ಒಂದು ಜಾಗದಲ್ಲಿ ಇಡೋಕ್ಕೆ ಒಂದು ಚಿಕ್ಕ ಸೆಕ್ಷನ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಎಷ್ಟು ಚಿಕ್ಕದು ಮಾಡ್ಕೋತೀರ, ಎಷ್ಟು ದೊಡ್ಡ ಮಾಡ್ಕೊಂಡ್ರೆ ಪರವಾಗಿಲ್ಲ. ಏಕೆಂದರೆ ಎಕ್ಸ್ಪೈರ್ಡ್ ಮೆಡಿಸಿನ್ಗಳು ನೀವು ಸೆಲ್ ಮಾಡಬಾರ್ದಲ್ವಾ, ಅದನ್ನ ನೀವು ಬೇರೆ ಥರ ನೀವು ವಿಲೇವಾರಿ ಮಾಡಬೇಕಾಗತ್ತೆ. ಅದು ಮಾಡೋಕ್ಕೋಸ್ಕರ ಸಪ್ರೇಷನ್ ಮಾಡೋಕ್ಕೆ ಒಂದು ಸೆಕ್ಷನ್ ಬೇರೆ ಥರ ಮಾಡ್ಕೋಬೇಕಾಗುತ್ತೆ. ಅಪ್ಲಿಕೇಶನ್ ಬಂದ್ಬಿಟ್ಟು 19B, 19, 19C. Drug licence ಆದರೆ 20F, 20, 20D, 21 ಈ ಎಲ್ಲ ಲೈಸೆನ್ಸ್ಗಳು ಅಪ್ಲಿಕೇಶನ್ಗಳು ತಗೋಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ ಏನು ಬೇಕು ಅಂದರೆ shop rent agreement, site plan ಮತ್ತು ಡಿಕ್ಲರೇಷನ್ ಲೆಟರ್ ಬೇಕಾಗುತ್ತೆ. ಅಪ್ಲಿಕೇಶನ್ ಲೆಟರು, ಚಲಾನು, MOI certificate, medical certificate ಹಾಗೂ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಮಟ್ಟಿಗೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಯಾಕೆಂದರೆ ಮೆಡಿಕಲ್ ರಿಲೇಟೆಡು ಅದು medical shop business ಮಾಡೋದು ಏನು ಸಾಮಾನ್ಯದ ಮಾತಲ್ಲ. ಒಂದು ಮಟ್ಟಕ್ಕೆ ನಿಮಗೆ ಜಾಸ್ತಿ ಡ್ರಗ್ಸ್ನ ಸಪ್ಲೈ ಮಾಡ್ತೀರಾ, ಜೊತೆಗೆ ನೀವು ಡ್ರಗ್ಸ್ ಅಂದರೆ ಮೆಡಿಸಿನ್ಸ್ನ ಏನು ಸಪ್ಲೈ ಮಾಡ್ತೀರಲ್ಲ, ಆ ಕಾರಣಕ್ಕೋಸ್ಕರ ಜಾಸ್ತಿ ಡಾಕ್ಯುಮೆಂಟೇಶನ್ ಇಟ್ಕೊಳ್ಳೇಬೇಕಾಗುತ್ತೆ. ಒಳ್ಳೆ ಶೋಕೇಸ್ ಇಟ್ಕೋಬೇಕಾಗುತ್ತೆ. ಶೋಕೇಸ್ ಇಟ್ಕೋಬೇಕಾಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಎಲ್ಲ medical shop ಅವರು ಶೋಕೇಸ್ ಇಟ್ಕೊಂಡಿರ್ತಾರೆ, ಚಿಕ್ಕ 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 ಕೌಂಟ್ರುಗಳು ಇಟ್ಕೊಂಡಿರ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಕೌಂಟ್ರುಗಳು ಅಂದರೆ ಚಿಕ್ಕ ಚಿಕ್ಕ ಬಾಕ್ಸ್ಗಳು ಮರದ್ ಮಾಡ್ಕೊಳ್ದಿದ್ರೆ ಏನಾಗುತ್ತೆ, ಪ್ಲಾಸ್ಟಿಕ್ ಇಂದು ಕಂಟೈನರ್ಗಳು ಇಟ್ಕೊಂಡಿರ್ತಾರೆ, ಅದ್ರಲ್ಲಿ ಹೆಸರನ್ನ ಬರೆದು ಇಟ್ಕೊಂಡಿರ್ತಾರೆ. ನೀವೆಲ್ಲ ಮೆಡಿಕಲ್ ಶಾಪಲ್ಲಿ ಅಬ್ಸರ್ವ್ ಮಾಡಿರ್ತೀರ. ಚಿಕ್ಕ ಪುಟ್ಟ ಶಾಪ್ ಆದರೆ ಪ್ಲಾಸ್ಟಿಕ್ ಕಂಟೈನರ್ ಇರುತ್ತೆ, ಸ್ವಲ್ಪ ಮೆಡ್ ಪ್ಲಸ್ಸು ಆ ಥರ ಬ್ರ್ಯಾಂಡ್ ಇರುತ್ತೆ, ಸ್ವಲ್ಪ ಮಟ್ಟಿಗೆ ದೊಡ್ಡ ದೊಡ್ಡ ಅವರೇ ನಡೆಸ್ತಾರೆ, ರಾಮದೇವ್ ಮೆಡಿಕಲ್ಸು ಅವು ಇವೆಲ್ಲ ಇದ್ದೇ ಇದಲ್ಲ, ಆ ಥರ ಇವ್ರು ಏನು ಮಾಡ್ತಾರೆ, ಯಾವುದೇ ಚಿಕ್ಕ ಚಿಕ್ಕ ಕಂಟೈನರ್ಗಳನ್ನ ವುಡ್ಡಲ್ಲೇ ಮಾಡಿಸ್ಬಿಟ್ಟಿರ್ತಾರೆ. ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಅದನ್ನು ಮಾಡಿಸ್ಬೇಕಾಗುತ್ತೆ. ಒಳ್ಳೆ ಕ್ಯಾಶ್ ಕೌಂಟರ್ ಬೇಕಾಗುತ್ತೆ. ಹಾಗೂ ಒಂದು ಏನು ರಿಸಿಪ್ಟ್ ಕೊಡ್ತೀರಾ ಅಂದರೆ ಅದು ಪ್ರಿಂಟ್ ಆಗಿ ಬರೋ ರಿಸಿಪ್ಟ್ ಮಾಡ್ಕೊಂಡಿರ್ತಾರೆ. ಅದು QR code ಹಾಕಿರ್ತಾರೆ. ಮತ್ತು ಏನಾದರೂ ಕಾರ್ಡ್ ಪೇಮೆಂಟ್ ಆದರೆ ಅದ್ರದ್ದು ಒಂದು ಮಿಷಿನ್ ಬರುತ್ತೆ. ಇಬ್ಬರು ಕೆಲಸಗಾರರು ಮಿನಿಮಮ್ ಬೇಕಾಗುತ್ತಲ್ವ, ಮಿನಿಮಮ್ ನೀವು ನೋಡಿರ್ತೀರ. ರೌಂಡ್ the clock ನಡೆಯುತ್ತೆ. ಬೆಳಿಗ್ಗೆ ಬೇಗ ಓಪನ್ ಆಗುತ್ತೆ ಮತ್ತು ರಾತ್ರಿ ಒಂದು 11-12 ಗಂಟೆವರೆಗೂ ನಡೆಯುತ್ತೆ medical shop. ಆ ಕಾರಣಕ್ಕೋಸ್ಕರ 2ರಿಂದ 3 ಜನ ಇಟ್ಕೊಂಡ್ರೆ ಉತ್ತಮ. ನೀವೇ ಅಲ್ಲೇ ಕೆಲಸ ಮಾಡಿದ್ರೆ ಕೂಡ ನೀವು ಇನ್ನೊಬ್ರು ಸ್ಯಾಲ್ರಿ ಉಳಿಸ್ಬೋದು, ನೀವು ಕೂಡ ಅಲ್ಲಿ ಸ್ಯಾಲ್ರಿನ ತಗೋಬೋದು. ಅಕಸ್ಮಾತ್ ನೀವು ಒಬ್ಬರೇ ಶುರು ಮಾಡ್ತಾರೆ, ಒಬ್ಬರೇ ಕೂಡ ಶುರು ಮಾಡ್ಬೋದು. ಮಿನಿಮಲ್ ಇಂದ ಶುರು ಮಾಡಿ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ, ನನಗೆ ಎಷ್ಟು ಕೆಪಾಸಿಟಿಯಿಂದ ಅರ್ಥ ಮಾಡ್ಕೊಳ್ಳೋಕ್ಕೆ ಮಿನಿಮಮ್ ಒಬ್ಬರಿಂದ ಕೂಡ ಶುರು ಮಾಡೋದು. 4ರಿಂದ 5 ಲಕ್ಷನಾದರೂ ಮಿನಿಮಮ್ ಬೇಕೇ ಬೇಕು. ಒಂದು ಟೌನಲ್ಲಿ ಓಪನ್ ಮಾಡ್ತೀರಾ, ಸಿಟಿಲಿ ಓಪನ್ ಮಾಡ್ತೀರಾ ಅಂದ್ರೆ ಹೆಂಗೆ ಆದ್ರೂ 4-5 ಲಕ್ಷ ಬೇಕು. ಯಾಕೆಂದರೆ ಐಟಮ್ಸ್ಗಳು ತರಬೇಕು, ಬಾಡಿಗೆ ಆಗುತ್ತೆ, ಜೊತೆಗೆ ಅಡ್ವಾನ್ಸ್ ತಗೋಬೇಕು. ಮೆಡಿಕಲ್ ಐಟಮ್ಸ್ ಆದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಚಿಕ್ಕ ಮಟ್ಟಕ್ಕೆ ಶುರು ಮಾಡ್ತೀರಾ ಅಂದರೆ ಏನಿಲ್ಲ ಅಂದ್ರೆ ಸರಿ ಸುಮಾರು 3-4 ಲಕ್ಷ ಬೇಕಾಗಬೇಕು. ಬೆಂಗಳೂರು, ಮೈಸೂರು ಸಿಟಿಲಿ ಮಾಡ್ತೀರಾ ಅಂದರೆ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್ ಬೇಕಾಗಬಹುದು. ಏನಾದರೆ ಡಿಸ್ಟ್ರಿಬ್ಯೂಟರ್ ಏನಿರುತ್ತೆ, ಅಕ್ಕಪಕ್ಕ ಮೆಡಿಕಲ್ ಸ್ಟೋರ್ಗಳನ್ನ ವಿಚಾರಿಸಿದ್ರೆ ಡಿಸ್ಟ್ರಿಬ್ಯೂಟರ್ ಯಾರು ಅಂತ ತಿಳ್ಕೊಬೋದು. ಆ ಡಿಸ್ಟ್ರಿಬ್ಯೂಟರ್ ಕೂಡ ನಿಮಗೆ ಸಪ್ಲೈನ ಮಾಡ್ತಾರೆ ಮೆಡಿಸಿನ್ಸ್ಗಳನ್ನ. ಖಾಲಿ ಆದಂಗೆ ಖಾಲಿ ಆದಂಗೆ ಸಪ್ಲೈ ಮಾಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಔಟ್ ಆಫ್ ಸ್ಟಾಕ್ ಹೋಗಬಾರ್ದು ಯಾವುದೇ ಮೆಡಿಸಿನು. ಅದು ಬೇಕಾಗೋದು ಪ್ಯಾರಾಸಿಟಮಾಲು, ಈಗ ಚಿಕ್ಕ ಪುಟ್ಟದ್ದು ಡೈಲಿ ತಲೆನೋವು, ಜ್ವರ, ಶೀತ, ಕೆಮ್ಮು ಆ ಥರ ಟ್ಯಾಬ್ಲೆಟ್ಸ್ಗಳು ಇಟ್ಕೊಳ್ಳೋದು ಉತ್ತಮ. ಅದನ್ನ ಯಾವುದೋ ಅವತ್ತು ಔಟ್ ಆಫ್ ಸ್ಟಾಕ್ ಮಾಡ್ಕೊಬೇಡಿ. ಅದರಲ್ಲೂ ಜಾಸ್ತಿ ಸೆಲ್ಲಿಂಗ್ ಮಾತ್ರೆಗಳು, ಸೆಲ್ಲಿಂಗ್ ಔಷಧಿಗಳನ್ನ ಇಟ್ಕೊಳ್ಳೋದು ತುಂಬ ಮುಖ್ಯ. ಅದರಲ್ಲೂ ಚಿಕ್ಕ ಮಕ್ಕಳು ರಿಲೇಟೆಡ್ ಪ್ರಾಡಕ್ಟ್ಸ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಯಾಕೆಂದರೆ ಚಿಕ್ಕ ಮಕ್ಳದ್ದು ಪೌಡ್ರ್ ಆಗಲಿ, ಒಂದು ಸೋಪು, ಶ್ಯಾಂಪು ಆ ಥರ ಇದ್ರೂ ಕೂಡ ಸೆಲ್ ಆಗುತ್ತೆ, ಒಳ್ಳೆ ನಿಮಗೆ ಮಾರ್ಜಿನ್ ಕೂಡ ಸಿಗುತ್ತೆ. ವಿಚಾರಿಸಿ, ಅಕ್ಕಪಕ್ಕ ವಿಚಾರಿಸ್ಬಿಟ್ಟು ಒಂದು medical shop ಅಲ್ಲಿ ಅಕ್ಕಪಕ್ಕ ವಿಚಾರಿಸಿ ನಿಮ್ಗೆ ಐಡಿಯಾ ಬರುತ್ತೆ. ಆಮೇಲೆ ಸ್ಟಾರ್ಟ್ ಮಾಡಿ ಅನ್ನೋದು ನನ್ನ ವಿನಂತಿ. ಎಕ್ಸ್ಪೈರ್ ಆಗಿರೋ ಪ್ರಾಡಕ್ಟ್ನ ಸಪ್ರೇಟ್ ಇಟ್ಕೊಂಡು ವಿಲೇವಾರಿ ಮಾಡಿಬಿಡಿ, ಅದು ಇಂಪಾರ್ಟೆಂಟು. ಪ್ರಾಫಿಟ್ ನಿಮ್ಗೆ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ 14%ಇಂದ 50% ಅಷ್ಟು ಪ್ರಾಫಿಟ್ ಮಾರ್ಜಿನ್ ಸಿಗುತ್ತೆ. ಜನರಲ್ ಮೆಡಿಸಿನ್ ಆದರೆ 50% ಅಷ್ಟು ನಿಮ್ಗೆ ಪ್ರಾಫಿಟ್ ಸಿಗುತ್ತೆ, 40ರಿಂದ 50% ಆಗುತ್ತೆ. ಮಂತ್ಲಿ ನಿಮ್ಗೆ ಏನಿಲ್ಲ ಅಂದರೂ 2-2.5 ಲಕ್ಷ ಬಿಸ್ನೆಸ್ ಮಾಡ್ತೀರಾ ಅಂದರೆ ನಿಮಗೆ 8,000, 7ರಿಂದ 8,000, 10,000ನೇ ಮಾಡ್ತೀರಾ ಅಂದರೆ ಬಿಸ್ನೆಸ್ಸು ತುಂಬ ಒಳ್ಳೆ ಏರಿಯಾದಲ್ಲಿ ಮಾಡ್ತೀರಾ. ಯಾವ ಏರಿಯಾದಲ್ಲಿ ಮಾಡ್ತೀರಾ, ಯಾವ ಜಾಗ ಇಂಪಾರ್ಟೆಂಟ್ ಕೂಡ. ಒಳ್ಳೆ ಏರಿಯಾದಲ್ಲಿ ಸಿಕ್ಕಿ ನಿಮಗೆ ಜಾಗ ಚೆನ್ನಾಗಿ ಸಿಕ್ಕಿ ನೀವು ಬಿಸ್ನೆಸ್ ಶುರು ಮಾಡಿದ್ರೆ 10,000 ಪ್ರತಿ ತಿಂಗಳು ಪ್ರತಿ ದಿವಸ ಮಾಡಿದ್ರೆ 30 ದಿವಸಕ್ಕೆ 30,000, 3 ಲಕ್ಷ ಆಗುತ್ತೆ. 3 ಲಕ್ಷದಲ್ಲಿ ನಿಮಗೆ ಸರಿಸುಮಾರು 70ರಿಂದ 80,000 ರೂಪಾಯಿ ಲಾಭ ಮಾಡ್ಬೋದು. ಅದು ಉಳಿಯುತ್ತೆ ನಿಮ್ಗೆ ದುಡ್ಡು. ಅದರಲ್ಲಿ ರೆಂಟು ಗಿಂಟು ಎಲ್ಲ ಕಟ್ ಮಾಡಿದ್ರೆ ನಿಮಗೆ 50ರಿಂದ 60,000 ರೂಪಾಯಿ ನೀವು ಉಳಿಸ್ಬೋದು ತಿಂಗಳಿಗೆ. ಅದು ಎಷ್ಟು ಕ್ವಾಂಟಿಟಿಲಿ ಮಾಡ್ತೀರಾ, ಹೋಗ್ತಾ ಹೋಗ್ತಾ ಕೂಡ ಜನರು ನಿಮ್ಮ ಮೆಡಿಕಲ್ ಸ್ಟೋರ್ ಹತ್ರನೇ ಹೋಗೋದು, ನಿಮ್ಮ ಹತ್ರನೇ ಬರೋದು ಕೂಡ ಜಾಸ್ತಿ ಆಗುತ್ತೆ. ಹೋಗ್ತಾ ಹೋಗ್ತಾ ಬಿಸ್ನೆಸ್ಸು ಚೆನ್ನಾಗಿ ಇಂಪ್ರೂವ್ ಆಗೋ ಚಾನ್ಸಸ್ ಕೂಡ ಇದೆ. ಆದರೆ ನೀವು ಅಕ್ಕಪಕ್ಕ ವಿಚಾರಿಸ್ಕೊಳ್ಳಿ, ಮೆಡಿಕಲ್ ಬಿಸ್ನೆಸ್ಸಲ್ಲಿ ಯಾರಿದ್ದಾರೆ ನಿಮ್ಮ ಏರಿಯಾದಲ್ಲಿದ್ದರೆ ಬೇರೆ ಏರಿಯಾಗಳಲ್ಲಿ ಹೋಗಿ ವಿಚಾರಿಸಿ. ಅವರೊಂದು ಚಿಕ್ಕ ಮಣ್ಣು ಮಟ್ಟಕ್ಕಾದರೂ ಐಡಿಯಾಗಳು ಕೊಡ್ತಾರೆ. ಎಲ್ಲರೂ ಬಾಯಿ ಬಿಟ್ಟು ಹೇಳಲ್ಲ ಅವ್ರ ಬಿಸ್ನೆಸ್ ಸೀಕ್ರೆಟ್ಗಳನ್ನ, ಬಟ್ ಒಂದು ಮಟ್ಟಕ್ಕೆ ಜನರು ಶೇರ್ ಮಾಡ್ತಾರೆ. ಕಷ್ಟ ಏನಾಯಿತು, ಅವ್ರಿಗೆ ಏನೇನು ತೊಂದರೆ ಆಯಿತು.
ಹೇಗೆ ಹೇಗೆ ನಡೀತಿದೆ ಬಿಸ್ನೆಸ್ಸು ಅಥವಾ ಎಷ್ಟು ಮಾರ್ಜಿನ್ ಬರ್ತಿದೆ ಅನ್ನೋದು ನಿಮಗೆ ಪರಿಚಯಸ್ಥರಿದ್ರೆ ಅಥವಾ ನೀವು ಒಂದು ಸ್ವಲ್ಪ ಎಲ್ಲಿ ಓಪನ್ ಮಾಡ್ತೀರಾ ಅಂತ ಅವ್ರು ಒಂದು ಮಟ್ಟಕ್ಕೆ ಡೀಟೇಲ್ಸ್ ಹೇಳೋದು, ದೂರದವರಪ್ಪ ಎಲ್ಲೋ ಬೇರೆ ಏರಿಯಾದಲ್ಲಿ ಓಪನ್ ಮಾಡ್ತಾರೆ ಅಂದ್ಬಿಟ್ಟು ಅವ್ರು ತೊಂದರೆ ಇಲ್ದಂಗೆ ಹೇಳ್ತಾರೆ. ಎಲ್ಲ ವಿಚಾರಿಸ್ಕೊಳ್ಳಿ, ವಿಚಾರಿಸ್ಕೊಂಡು ಆಮೇಲೆ ದುಡ್ಡು ಇನ್ವೆಸ್ಟ್ ಮಾಡಿ. ಯಾಕೆಂದರೆ ಗೊತ್ತಿಲ್ಲದರ ಬಿಸ್ನೆಸ್ ಮಾಡೋಕೆ ಹೋದಾಗ ತುಂಬ ಚಿಕ್ಕದ್ರಿಂದ ಶುರು ಮಾಡೋದು ಇಂಪಾರ್ಟೆಂಟು. ಇಷ್ಟು ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಹೊಸ ಹೊಸ ಮಾಹಿತಿಗಳು ಬರ್ತಾ ಇರುತ್ತೆ. ನೆಕ್ಸ್ಟ್ ವಿಡಿಯೋ ನಾನು ಹೇಗೆ ಹಾರ್ಡ್ವೇರ್ ಶಾಪ್ ಓಪನ್ ಮಾಡೋ ಬಿಸ್ನೆಸ್ ಬಗ್ಗೆ ಕೂಡ ಮಾಹಿತಿ ಇದೆ, ಲಿಕ್ಕರ್ ಶಾಪ್ಗಳ ಬಗ್ಗೆ, ಹಾಗೆ ಸ್ವಲ್ಪ ಸ್ಥಿತಿವಂತರಿದ್ದರೆ ಪೆಟ್ರೋಲ್ ಪಂಪ್ ಓಪನ್ ಮಾಡೋದು ಹೇಗೆ, ರೈಸ್ ಬಿಸ್ನೆಸ್ಸು, ಬಾಸ್ಮತಿ ಅಕ್ಕಿ, ಆ ವಿಡಿಯೋಗಳು ಕೂಡ ನೆಕ್ಸ್ಟ್ ಬರುತ್ತೆ. ಅದನ್ನ ಯಾವುದು ಮಿಸ್ ಮಾಡ್ಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ಇದೇ ಥರ ಹೊಸ ಹೊಸ ಮಾಹಿತಿಗಳು ನಿಮಗೆ ಫಸ್ಟ್ ಬರುತ್ತೆ.